ವಂದಿಸಿಕೊಂಡಿದ್ದೇನೆ.
ಎಷ್ಟು ಸಲ ಅಂತ ಇಲ್ಲ, ದಿನ ಪೂರ್ತಿ ಇದೇ ಕೆಲಸವ. ಸ್ವಾಮಿ ನಮಸ್ಕಾರ ಮಾಡಿದ್ರೆ ಕಾಲು ಹಿಡಿತಿದ್ದಿ. ಹೆಣ್ಮಕ್ಳಿಗೆ ಬೇರೆ ಕೆಲಸವೇ ಇಲ್ಲ. ನೀನು ಯಾರನ್ನು ಹುಡುಕುದಿಲ್ಲಿ?
ಇಲ್ಲಿ ಯಾರು ನೋಡುದು? ಇಲ್ಲಿ ಇದ್ದವರನ್ನು ನೋಡುದು.
ಇಲ್ಲಿದ್ದವರು ಅಂದ್ರೆ ನಾನು.
ನಿಮ್ಮನ್ನೇ ನೋಡುದು ನಾನು.
ನನ್ನನ್ನು ಹೊಸತು ನೋಡುದು ನೀನು?
ಹೊಸತಂತಲ್ಲ, ಹಾಗಂತ ಹೀಗೆ ಕಾಣದೆ ಎಷ್ಟು ವರ್ಷ ಕಳೆದು ಹೋಯಿತು.
ಹೀಗೆ ಕಾಣದೆ ಮತ್ತೆ ದಿನ ನೀನು ಓರೆಗಣ್ಣಿನಿಂದಲೇ ನೋಡ್ತಾ ಇದ್ದದ್ದು?
ಹಾಗಲ್ಲ,
ನೇರ ನೇರ ನೋಡ್ತಾ ಇದ್ದದ್ದು.
ನನಗೆ
ಅವನ್ನೆಲ್ಲ ಓರೆಗಣ್ಣಿನಿಂದ ನೋಡ್ತಾ ಇದ್ದೆ.
ಅದೇ.
ಹಾಗೆ ತುಂಬಾ ನಾಚಿಕೆ ನಿನಗೆ. ಅಲ್ಲ, ಈಗ ನಾಚಿಕೆ ಬಿಟ್ಟಿದ್ದಿ ಅಂತ ಅಲ್ಲ, ಈಗ ಸಲುಗೆ ಹೆಚ್ಚಾಯಿತು.
ನಿಮ್ಮನ್ನು ಮೊದಲು ಓರೆಗಣ್ಣಿನಿಂದ ನೋಡಿದ ನೆನಪಾಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಮದುವೆ ದಿವಸ, ಮದುವೆ ದಿವಸ.
ಮದುವೆ ದಿವಸ.
ಹಾ.
ಮದುವೆ ದಿವಸ ಅದೇ ನೆನಪು.
ಹಾಗೆ ಕಾಣಿಸ್ತೀರಿ.
ಯಾರು?
ನೀವು.
ಮದುವೆ ದಿವಸ ಇದ್ದಾಗೆ.
ಮದುಮಗನ ಹಾಗೆ.
ನಾನು?
ಹಾ.
ಅಲ್ಲ, ವಯಸ್ಸು ಸ್ವಲ್ಪ ಹೆಚ್ಚಾಗಿದೆ ಬಿಟ್ಟರೆ ಮದುಮಗ ಮದುಮಗನೇ.
ಹೌದು, ಹೆಂಡತಿಗೆ ಗಂಡ ಯಾವತ್ತಿದ್ರು ಮದುಮಗನೇ. ಈ ಸಲ ಪೂರ್ತಿ ಹೊರಗೆ ಬಂದ ಹಾಗುಂಟು, ಎಲ್ಲ ಹೊಸ ಹೊಸತು ಕಾಣಿಸ್ತದೆ.
ಯಥಾರ್ಥ ಇಂಥ ಪ್ರಸಂಗವೇ ಬರಲಿಲ್ಲ.
ಅದೇ, ಎಲ್ಲ ಹೊಸ ಹೊಸತು ಕಾಣಿಸ್ತದೆ. ಅದಕ್ಕೆ ಕೇಳಿದ್ರೆ ನಾನೇನು ಪೆಟ್ಟಿಗೆ ಪೂರ್ತಿ ತೆಗೆದಿದ್ದೀರಿ?
ಯಾರ ಪೆಟ್ಟಿಗೆಯಲ್ಲಿದ್ದದ್ದು?
ನಿಮ್ಮಲ್ಲ, ಬೇರೆ ಯಾರು?
ಸರಿಯಪ್ಪ, ಅಲ್ಲ, ಈಗ ಯಾರ ಪೆಟ್ಟಿಗೆ ಇದ್ದಾರೂ ನಮ್ಮದೇ.
ಹೌದು.
ಲೋಕದ ಎಲ್ಲ ಪೆಟ್ಟಿಗೆಯೂ ನಮ್ಮದೇ ಅಂತ.
14 ಲೋಕವೂ ನಮ್ಮದೇ.
ಅಂದ್ರೆ ಪೆಟ್ಟಿಗೆ ಸಿಗದೇ ಇದ್ದದ್ದು ಯಾವುದೂ ಇಲ್ಲ.
ಅದು ಗೊತ್ತಿದೆ ನನಗೆ. ಅಲ್ಲ, ಅದು ಹಾಗಿದ್ದೊಂದು ಪ್ರಶ್ನೆ.
ಎಂತದ್ದು?
ಅರಮನೆ ಒಳಗಿರುವಾಗ ಇಷ್ಟೆಲ್ಲ ಬೇಕಾ?
ಅರಮನೆಯ ಒಳಗೆ? ಈಗ ಅರಮನೆಯ ಒಳಗೆ ಇರುವವನು ನಾನು.
ಹಾಗಲ್ಲ, ನಿತ್ಯವೂ ಹೀಗೆ ನೋಡ್ಲಿಲ್ಲ.
ಕೈಗೆ ಕಂಕಣ ಹಾಕಿದ್ದ ನಾನು.
ಅದಲ್ಲ.
ಅದು ಇದು ವೀರ ಕಂಕಣ.
ಅದು ವೀರ ಕಂಕಣ.
ಹೌದು, ಮನೆಯೊಳಗಿದ್ರೆ ಆಗ್ತದೆ, ಅರಸು ಕಾರ್ಯ ಎಲ್ಲ ಇಲ್ಲ.
ಅರಸು ಕಾರ್ಯ, ಅರಸು ಕಾರ್ಯವೋ ಅರಸುವ ಕಾರ್ಯವೋ?
ಅರಸು ಎಂತದು ಅರಸು? ಹುಡುಕುವುದು, ಹುಡುಕುವುದು.
ಹಾ.
ಎಂತದು ಹುಡುಕುವುದು?
ಗೊತ್ತಾಯ್ತು ನನಗೆ. ಚಂಡ ಪ್ರಚಂಡ ಬಂದು ಹೋದ್ರ?
ಇಂಥ ಪ್ರಚಂಡರನ್ನು ಹುಡುಕ್ಲಿಕ್ಕೆ ಇದ್ದಾರಂತ ಅವರು ನನ್ನನ್ನು ಹುಡುಕಿಕೊಂಡು ಬರ್ತಾರೆ.
ನಮ್ಮ ಹುಡುಗ.
ಹೌದು.
ಏನು ಹೇಳಿದ ಹಾಗಿತ್ತು?
ರಾಜಕಾರಣದ ವಿಷಯ ಎಲ್ಲ ಊರು ತಿರುಗಲಿಕ್ಕೆ ಹೋದ ಮಂತ್ರಿಗಳು.
ಊರಲ್ಲ, ಅವರು ಹೊಳೆ ಬದಿಯೇ ತಿರುಗಿದ್ದಿ ಸಲ.
ಹೊಳೆ?
ಊರಿಗೆ ಹೋಗಲೇ ಇಲ್ಲ ಅವರು, ನದಿ ಬದಿಯಲ್ಲೇ ಆ ಬದಿಗೆ ಬದಿಗೆ ಸುತ್ತ ಬಂದರು.
ಅಲ್ಲ, ಈಗ ಹೊಳೆ ಆದ್ರೆ ಇರುವುದು ನಮ್ಮ ಊರಿನಲ್ಲೇ.
ಅದೌದು. ಯಾವಳೊಬ್ಬಳಾಕಿ ಚಂದದ ಬೆಡಗಿ, ಚೆಂಡುಳ್ಳಿ ಚೆಲುವೆ.
ಹ? ಎಲ್ಲಿ?
ನಂದಿನಿ ತೀರದಲ್ಲಿ ಯಶೋಮತಿ ಅಮ್ಮನವರಿಗಿಂತಲೂ ಹೆಚ್ಚಿನ ಸೌಂದರ್ಯವತಿ, ಹಾಗೆ ಹೀಗೆ ಅಂತ ಏನು ಹಾಡಿ ಹೊಗಳ್ತಿ ಚಂಡಪ್ರಚಂಡ ಮತ್ತೆ ಯಾರು?
ಹೌದು, ಯಾರು ಯಾರು? ಎಲ್ಲಿ ಹೋದ್ರು ಹುಡುಗರು?
ಅಲ್ಲೀಗ ಅವರು ಯಾಕೆ ನಿಮಗೆ?
ಅವರ ಕೆನ್ನೆಗೆ ಎರಡು ಕೊಡಲಾಗುವುದಿಲ್ಲ ಈಗ.
ಅವರಿಗೇನು
ಇದೆಲ್ಲ ಮೊದಲು ನಿನ್ನ ಹತ್ರ ಊದಿ ಮತ್ತೆ ನಿನ್ನ ಹತ್ರ ಬಂದು ಹೇಳುವುದ ಇಲ್ಲಿ.
ಅಂಥದನ್ನೆಲ್ಲ ಹೇಳಿಕೊಂಡವರು ನನಗೆ ಕಿವಿಗೆ ಬಿದ್ದದ್ದು ಕೇಳಿಸಿ ಹೋದದ್ದು.
ಮತ್ತೆ ನಿನಗೆ ವಿಷಯ ಗೊತ್ತದೆ? ಬಿದ್ದದ್ದು ಎಂತದ್ದು? ಆಕಾಶದಿಂದ ಬಿದ್ದದ್ದು.
ಹಾಗಲ್ಲ, ಕೇಳಿಸಿ ಹೋದದ್ದು.
ಕೇಳಿಸಿ ಹೋಗಲಿಕ್ಕೆ ಏನು ಸಾರ್ವಜನಿಕ ಭಾಷಣ ಮಾಡಿದ್ರು ಅವರು?
ಅಲ್ಲ ನೀವು,
ಅಂತರಂಗದ ಭವನದಲ್ಲಿ ಬಂದು ನನ್ನ ಹತ್ತಿರ ನಿಂತು ನನಗೇ ಸರಿ ಕೇಳಲಿಲ್ಲ ಅವರು ಹೇಳಿದ್ದು.
ಓ ನಾನು ಅಲ್ಲೇ ಇದ್ದೆ, ಅಲ್ಲಿ ಬಾಗಿಲ ಬುಡದಲ್ಲಿ.
ಎಲ್ಲಿ ಕದ್ದು ಕಾಣುತ್ತೇನೆ ಮಾತಾಡುವಾಗ?
ಹಾಗಲ್ಲ, ನಾನು ನಿಮ್ಮಲ್ಲಿ ಮಾತಾಡಬೇಕು ಅಂತ ಬಂದದ್ದು.
ಮತ್ತೆ
ನಾನು ಬರುವ ಮುನ್ನವೇ ಅವರಿದ್ದದ್ದು ಗೊತ್ತಾಯಿತು. ಇನ್ನು ರಾಜಕೀಯದಲ್ಲಿ ಹೆಂಗಸು ಯಾಕೆ ಸುಮಗೆ ಮೂಗು ತೋರಿಸುವುದು ಅಂತ ಅಲ್ಲೇ ನಿಂತುಕೊಂಡಿದ್ದೆ.
ಒಂದು ಕಿವಿಗೆ ಎರಡು ಬೆರಳಿಟ್ಟುಕೊಂಡು ನಿಲ್ಲುವುದಲ್ಲ ನಿಲ್ಲುದ.
ನನಗೆ ಕನಸು ಬಿದ್ದಿದ್ದೆ ಇಂಥದನ್ನು ಹೇಳ್ತಾನಂತ ಹೇಳಿದ ಮೇಲೆ ಗೊತ್ತಾದದ್ದು.
ನನಗೆ ಹೇಳುವ ಆಸಕ್ತಿ ಇತ್ತು, ಎಂಥದ್ದು ವಿಷಯ ಬರ್ತದೆ ಅಂತ.
ಅಷ್ಟು ಆಗುವಾಗ ಕಿವಿಗೆ ಮತ್ತೆ ಬೆರಳಿಡಬೇಕು ಅಂತ ನನಗೂ ಅನ್ನಿಸ್ಲೇ ಇಲ್ಲ.
ಮತ್ತೆ ಬಹುಶಃ ಈಗ ಮೂಗಿಗೆ ಬೆರಳು ಹೋಗಿರ್ಬೇಕೆ, ಈಗ ಉಂಟ ಕಡೆಗೆ.
ಅದಕ್ಕೆ ಈಗ ಇಲ್ಲಿಗೆ ಬಂದದ್ದು ನಾನು.
ಅಲ್ಲ, ವಿಷಯ ಗೊತ್ತಾಗಿದೆ ಅಂತ ಆದ್ರೆ ಮತ್ತೆ ಹೇಳಲಿಕ್ಕೆ ಎಂಥದ್ದು ಉಂಟು, ಇನ್ನು ಆಯ್ತಲ್ಲ. ಹೌದಲ್ಲ?
ಅದೌದು, ಸರಿ ಬನ್ನಿ ಹೋಗುವ ಹುಡುಗಿ ನೋಡ್ಲಿಕ್ಕೆ.
ಓ, ಯಾರಿಗೆ
ನಿಮಗೆ
ಈ ತಲೆಗೆಟ್ಟವರು ಮಾಡುವ ಕೆಲಸ ಇದು?
ಏನಾಯ್ತು?
ಅಲ್ಲ, ಯಾರಾದರೂ ಹೊಸ ಹುಡುಗಿ ನೋಡ್ಲಿಕ್ಕೆ ಹೋಗುವಾಗ ಹಳೆ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾರ?
ಅಲ್ಲ, ಹಳೆ ಹೆಂಡತಿಯನ್ನು ನೋಡಿ ಹೊಸ ಹುಡುಗಿ ಬಾರದಿದ್ರೆ ಬರದೇ ಇರ್ಲಿ,
ಒಂದು ವೇಳೆ ಬರ್ಲಿಕ್ಕೆ ಮನಸ್ಸಿದ್ದು ನಿನ್ನನ್ನು ನೋಡಿದ್ರೆ ಅವಳು ಬಂದಾಳ ಮತ್ತೆ.
ಅದು ಒಳ್ಳೇದಾಯ್ತಲ್ಲ.
ಅಲ್ಲ, ಹೇಗೂ ಮೊದಲೇ ಒಂದು ಉಂಟು, ಇನ್ನೆಂಥದಕ್ಕಿಂತ ಸುಮಗೆ ಆಗಲಿಕ್ಕೆ.
ಹಾಗಲ್ಲ, ನನಗೆ ತಂಗಿಯಾಗಿ ಬರುವಳು ಹೇಗಿದ್ದಾಳಂತ ತುಂಬಾ ಹತ್ತಿರದಲ್ಲಿ ನೋಡಿದಾಗ ಆಗ್ತದೆ.
ಈಗ ನನ್ನ ಆಯ್ಕೆಯಲ್ಲಿ ನಿನಗೆ ವಿಶ್ವಾಸವ?
ಹಾಗಲ್ಲ ಪ್ರಭು, ನನ್ನನ್ನೊಮ್ಮೆ ಸರಿಯಾಗಿ ನೋಡಿ.
ನಾನು ನೋಡಿದ್ರೆ ಸಾಕಲ್ಲ, ಇನ್ನು ನೋಡ್ಲಿಕ್ಕೆ ಅಂತ ಉಂಟು?
ನಿಮಗೆ ಹೊಸತು ನೋಡಬೇಕು ಅಂತ ಆಸೆ ಉಂಟು, ಇದ್ದದನ್ನೊಮ್ಮೆ ಸರಿಯಾಗಿ ನೋಡಿ ನೀವು.
ನಿನ್ನನ್ನು ನಾನು ನೋಡದೇ ಹೇಳಬಲ್ಲೆ, ನೋಡಿ ನೋಡಿ ಅಭ್ಯಾಸ ಆಗಿ ಹೋಗಿದೆ.
ಹಾಗಲ್ಲ, ನನ್ನಲ್ಲಿ ನಿಮಗೆ ಯಾವತ್ತಾದ್ರೂ ಕಹಿ ಅನುಭವ ಆಗಿದೆ?
ಇಲ್ಲ.
ನಿಮ್ಮ ಮನಸ್ಸಿಗೆ ಬೇಸರ ಆಗುವಾಗೆ ನಡೆದುಕೊಂಡಿದ್ದೇನಾ? ಇಲ್ಲ ಅಲ್ಲ. ನನ್ನ ಕಣ್ಣ ಗುಡ್ಡೆಗಳೊಳಗೆ ಕೂತು ಹೋಗಿವ, ಚರ್ಮ ಸೊಕ್ಕುಗಟ್ಟಿದ, ತಲೆಗೂದಲು ಬೆಳ್ಳಗಾಗಿದ, ಮನೆಯಲ್ಲಿ ಕೊಡ ಕೊಡ ಹಾಲು ಕೊಡುವ ಕಾಮಧೇನಿರುವಾಗ ಒಬ್ಬ ಬರಡುದನದ ಹುಡುಕಾಟದಲ್ಲಿ ದೇಶಾಂತರ ಹೋಗ್ತಾನಂತಾದ್ರೆ
ಅದೇನು ನಿನ್ನ ಶರೀರಕ್ಕೆ ನಿತ್ರಾಣ ಬಂತದ? ಅಷ್ಟು ಪ್ರಾಯ ಆಯ್ತಾ? ಬಣ್ಣ ಹಾಕಿದ್ದ? ಅವನನ್ನು ಮೂರ್ಖರಲ್ಲಿ ಮೂರ್ಖ ಅನ್ನಬೇಕು.
ನಾನು ಹೇಳುದಿಲ್ಲ.
ಅದು ಹೇಳಬೇಕಾದ ಅಗತ್ಯ ಇಲ್ಲ.
ಆ
ನೀನು ಹೇಳಿದ್ದೆಂಥದ್ದು? ಮನೆಯಲ್ಲಿ ಕೊಡ ಕೊಡ ಹಾಲು ಕೊಡುವ ಕಾಮಧೇನು ಇರುವಾಗ ಬರಡು ಧೇನುವನ್ನು ಅರಸಿಕೊಂಡು ಹೋದೆ ಅಂತ.
ಹೌದು, ಹಾ ಮತ್ತೆ
ಇದು ಬರಡು ಅಲ್ಲ, ಇದು ಬೇರೆ ಭಾಷೆಯಲ್ಲಿ ಬರಡು.
ಹಾ ಅಂದ್ರೆ
ಅದುವೇ ಕಾಮಧೇನುವಿನ ಮರಿ ಅಂತ ಹೇಳ್ತಾರೆ ಅವರು ಚಂಡಪ್ರಚಂಡರು.
ಇಲ್ಲ, ನನ್ನಲ್ಲಿ ಏನೋ ಕೊರತೆ ಉಂಟು ಅಂತಲೇ ಹೋಗುದು ನೀವು.
ನಿನಗೆ ನಮ್ಮ ಅಂತರಂಗವೇ ಅರ್ಥ ಆಗಲಿಲ್ಲ.
ಏನದು?
ರಸಿಕರ ಹೃದಯ ಹೇಗೆ ಬಲ್ಲೆಯ ನೀನು?
ಹೂವಿಂದ ಹೂವನು ಸೇರಿ ಹರಿ ಹೂವಿಂದ ಹೂವನ್ನು
ಆರಡಿ.
ಉಲ್ಲದ ಇರುವ ರೀತಿ ಇಳೆದು ಕಟ್ಟಿದೆ ಹರಿ ಹೂವಿನ ಹೂವನ್ನು ಸೇರಿ
ಯಶೋಮತಿ,
ವೈರಭ.
ರಸಿಕರ ಜೀವನವು ದುಂಬಿಯ ಜೀವನವು ಒಂದು ದೃಷ್ಟಿಯಲ್ಲಿ ಬಹಳ ಸಾದೃಶ್ಯವುಳ್ಳದು.
ಹೇಗದು?
ಹೇಗೆ ಸುಮವೊಂದರ ಮಕರಂದವನ್ನು ಉಂಡಂತಹ ಅರಳಿ ಹೊಸದಾದಂತಹ ಸುಮವನ್ನು ಅರಸುತ್ತಾ ಹಾರಿ ಸಿಕ್ಕಿದ್ರೆ ಅದರ ಮೇಲೆ ತನ್ನ ಕೊಂಡಿಯನ್ನು ಊರಿ ಅಲ್ಲಿರುವ ಮಕರಂದವನ್ನು ಹೀರಿ ಮತ್ತೊಂದೆಡೆಗೆ ಹಾರಿ ಹೋಗ್ತದೆ. ತದ್ರೀತಿಯಲ್ಲಿ ರಸಿಕರಾದಂತಹ ಪುರುಷರು ಹೆಣ್ಣೊಬ್ಬಳಿಂದ ಉಂಡಂತಹ ಸುಖಕ್ಕೆ ಪೂರ್ಣ ತೃಪ್ತರೇನೂ ಅಲ್ಲ. ಹೊಸ ವರ್ತಮಾನವೊಂದು ಬಂದರೆ ಸಾಕು, ಓ ಅಲ್ಲೊಬ್ಬಳಿದ್ದಾಳಂತೆ ನಂದಿನಿ ತೀರದಲ್ಲಿ, ಲಾವಣ್ಯವತಿ, ನವಯೌವನಾಂಗಿ, ಸ್ಫುರದ್ರೂಪಿ. ಆ ಒಮ್ಮೆ ನೋಡಿ ಬಿಡೋಣ. ಹೀಗನ್ನಿಸಿದರೆ ನಮ್ಮ ರಸಿಕತನ ಕಾರಣವೇ ಹೊರತು ನಿನ್ನ ಕೊರತೆ ಕಾರಣ ಅಲ್ವೇ?
ಮಧುಕರ ವೃತ್ತಿ.
ಮುದುಕರದ್ದಲ್ಲ, ಮಧುಕರದ್ದು.
ಗೊತ್ತಾಯ್ತು ಗೊತ್ತಾಯ್ತು. ದುಂಬಿಯ ಕತೆ ಸಂಜೆಗಾಗುವಾಗ ಬೇರೆ ಆಗ್ತದೆ. ಹೌದು ಪ್ರಭುವೇ.
ಸಂಧಿಗಮದ ಕೆಳಗೆ ದುಂಬಿಯ ಕಾದಗೇಳು ಅಮಲಿನ ಭ್ರಮರ ಬಂದ ಬದು ಕಾದಗೇಳು ಸುಂದರ ನುಡಿ ಚಂಪಕವನು ಕಾಂತಗೇಳು ಸುಂದರ ನುಡಿ ಚಂಪಕವನು ಕಾಂತಗೇಳು ಪರರ ಸುಂದರಿಯರ ಅಭಯದ ಬಿರುದು ಕಾಂತಗೇಳು ಸಂದೆ ಕಮಲ ಕೆರಗಿ ತುಂಬಿಗಾದ ಕೇಳು ಕಾದ
ದುಂಬಿಯೊಂದು ಮಕರಂದವನ್ನು ಅರಸಿ ಹೋಗುವುದು ಸಹಜ, ಸ್ವಾಭಾವಿಕ, ನಾನು ತಿಳಿದಿದ್ದೇನೆ. ಆದರೆ ಒಂದುಂಟು ಪ್ರಭುವೇ, ಭ್ರಮೆಗೊಂಡು ಭ್ರಮರವೊಂದು ಆರರಿಂದ ಕಮಲದ ಆಶಯವನ್ನು ಬಯಸುವ ಹಾಗೆ ಉಳಿದು ಬಿಟ್ರೆ ಸೂರ್ಯ ಅಸ್ತಮಿಸ್ತಾನೆ, ಕಮಲ ಮುದುಡಿಕೊಳ್ಳುತ್ತದೆ, ದುಂಬಿಯ ಕಥೆ ಏನಾಗ್ತದೆ?
ಆ ಓ ಅದು ಉಸಿರುಗಟ್ಟಿ ಸತ್ತೇ ಹೋದಿ.
ದುಂಬಿ ಸತ್ತು ಹೋಗ್ತದೆ. ಅಂತೆಯೇ ದುಂಬಿಯೊಂದು ಮಕರಂದವನ್ನು ಬಯಸಿ ಕೆಂಡ ಸಂಪಗೆಯ ಸಾಂಗತ್ಯವನ್ನು ಹೊಂದಲಹುದೇ?
ಅಯ್ಯೋ, ಅದು ದುಂಬಿಗೆ ಮೃತ್ಯುಸ್ಥಾನ ಅಂತ ಪ್ರತೀತಿ.
ನನ್ನ ಬದುಕಿನಲ್ಲಿ ನೀವು ವಜ್ರದುಂಬಿ ಪ್ರಭುವೆ. ಯಾಕಾಡಿದೆ? ಬಂದ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಯಾವ ಉದ್ದೇಶಕ್ಕಾಗಿ ಈ ಕಡೆಗೆ ಸಾಗಿ ಬಂದಿದ್ದಾಳೆ ಅನ್ನುವಂತಹ ಅರಿವು ನಮಗಿಲ್ಲ.
ಅದು ಗೊತ್ತಿಲ್ಲ. ಇವರು ಮಾತನಾಡಿಸಲೇ ಇಲ್ಲ.
ಅದೇ ಹೌದು ಅಂತ ಆದ್ರೆ ಬಂದ ಹುಡುಗಿ ಪರಸತಿಯೇ ಹೌದು ಎನ್ನುವಾಗ ಹೌದಾದ್ರೆ ಬಯಸುವುದು ತರವೇ?
ಹೋ, ನಿನ್ನ ಆತಂಕ ಅದು ಅನ್ಯ ಸತಿಯಾಗಿದ್ದಾರೆ.
ಅನ್ನದತಿಯಾಗಿರಲು ಬಗೆನ ನಿನ್ನ ತೋಳದರೆಗೆ, ಅನ್ನದತಿಯಾಗಿರಲು ಬಗೆನ ನಿನ್ನ ತೋಳದರೆಗೆ, ಮಲ್ಲಿಗೆಯನ್ನೇ ಬಯಸುವ ಭ್ರಮರ ನಾಮದಲ್ಲಿ ಕೇಳಿದೆ. ಅನ್ನದತಿಯಾಗಿರಲು ಬಗೆನ
ಯಶೋಮತಿ, ನಿನ್ನ ಆತಂಕ ಯಾಕಾಗಿ ಅನ್ನುವಂತಹ ಅರಿವು ನನಗೀಗ ಉಂಟಾಯಿತು. ಬಂದವಳು ಪರವಧುವಾದರೆ ಆಕೆಯನ್ನು ಅಪೇಕ್ಷಿಸಿ ಹೋಗುವುದು ಅಪಾಯಕ್ಕೆ ಆಹ್ವಾನವನ್ನಿತ್ತಂತೆ.
ಅಲ್ವೇ?
ಹೌದೇನೆ? ನನ್ನ ಅಂತರಂಗ ನಿನಗೆ ಅಪರಿಚಿತವೇನೂ ಅಲ್ವಲ್ಲ.
ಅಲ್ಲ.
ಕಂಡ ಕಂಡ ಹೆಂಗಳೆಯರ ಬೆಂಗಡೆಯಲ್ಲಿ ಅಲೆಯುವ ಭಂಡತನವನ್ನು ನೀನೆಂದಾದರೂ ನನ್ನಲ್ಲಿ ಕಂಡೆಯಾ ಹೇಳು.
ಇಲ್ಲ ಪ್ರಭುವೆ.
ಆಗ ತಾನೇ ಎರಳಿ ನಿಂತ ನವಮಲ್ಲಿಕ ಮಕರಂದವನ್ನು ಆಹ್ವಾನಿಸು. ಆರೋಗ್ಯಪೂರ್ಣವಾದಂತಹ ಮನಸ್ಸನ್ನು ಹೊಂದಿದಂತಹ ದುಂಬಿಯೇ ಹೊರತು ಕೆಂಡ ಸಂಪಗೆಯ ಮೇಲೂ ಸಂಧ್ಯಾ ಕಮಲದ ಮೇಲೂ ಹೋಗಿ ಮುಗಿ ಬೀಳುವಂತಹ ಹುಚ್ಚುತನ ನನಗಿಲ್ಲ.
ಆ ಹ್ಮ್ ಹ್ಮ್
ಹೋಗ್ತೇನೆ, ವಿಚಾರಿಸ್ತೇನೆ, ಮನಸ್ಸಿದ್ರೆ ಮಾತ್ರ ಕರೆತರ್ತೇನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲದೆ ಹೋದರೆ ಅವಳ ಸಾಂಗತ್ಯ ನನಗೆ ಅನಿವಾರ್ಯ ಏನೂ ಅಲ್ಲ.
ಹ್ಮ್
ನೇರವಾಗಿ ನಿನ್ನ ಬಳಿಗೆ ಬಂದು ನಿನ್ನ ತೋಳಾಸರೆಯಲ್ಲಿ ಬೇಕಾದ ಸುಖವನ್ನು ಕಾಣ್ತೇನೆ, ಹೋಗಿ ಬರಲೇನೆ.
ಹ್ಮ್ ನಿಮ್ಮ ಸುಖವೇ ನನ್ನ ಸುಖ ದೊರೆ.
ದೊರೆ ನಿಮ್ಮ ಸುಖಕ್ಕೆ ನಂದಾದೀಪದಂತೆ, ದೊರೆ ನಿಮ್ಮ ಸುಖಕ್ಕೆ ನಂದಾದೀಪದಂತೆ, ಉರಿವೆನು ಬೆಳಗಿದಂತೆ, ನಾವು ದೀಪನು ಬೆಳಗಿದಂತೆ,
ಆದರೆ
ಬಗೆದು ನಿಮ್ಮಿಂದ ಅಕಾರ್ಯವಾದ
ಆದರೆ
ನಿನಗುದಿ ಆಗದಿರದು ಎನ್ನ ಕೊಡ ನಿನಗುದಿ ಆಗದಿರದು ತೊಡಗಿ ಮಾಸುಗಕ್ಕೆ ನಂದಾದೀಪದೊಳಗೆ ನಂದಾದೀಪ.
ಎಂತದ?
ಹೆಣ್ಣಾದವಳು ಉಭಯ ಕುಲ ದೀಪಗಳು. ಹುಟ್ಟಿದ ಮನೆಯನ್ನು ಬೆಳಗಬೇಕು, ಸೇರಿದ ಮನೆಯನ್ನು ಬೆಳಗಬೇಕು.
ಆ
ಒಂದರ್ಥದಲ್ಲಿ ಹೊಸ್ತಿಲ ಮೇಲಿರಿಸಿದ ದೀಪದಂತೆ ಉರಿಯುವ ದೀಪ ತನ್ನ ಎರಡು ಬದಿಗೂ ಸರಿ ಸಮಾನವಾಗಿ ಬೆಳಕನ್ನು ಚೆಲ್ಲುತ್ತದೆ ಪ್ರಭುವೇ.
ಆ
ಅದಕ್ಕಿಂತ ಭಿನ್ನವಾದದಲ್ಲ ಹೆಣ್ಣೊಬ್ಬಳ ಬದುಕು. ನಿಮ್ಮ ಇಹಪರದ ಉತ್ಕರ್ಷೆಗೆ ಬೇಕಾಗಿ ನಿನ್ನ ಬದುಕು ನಂದಾದೀಪದಂತೆ ಉರಿದು ಕರಗಿ ಹೋಗಲಿ, ನನಗದರಿಂದ ಸಂತೋಷ.
ಆ
ಆದರೆ ಒಂದುಂಟು, ದುಡುಕಿ ಬುದ್ಧಿಯನ್ನು ಮನಸ್ಸಿನ ಕೈಗೆ ಕೊಟ್ಟು ಆಗಬಾರದು ನಿಮ್ಮ ಕೈಯಿಂದ ಘಟಿಸಿ ಹೋಯಿತು ಅಂತಾದರೆ ಮತ್ತೆ ನನಗೆ ಉಳಿಯುವುದು ಒಂದೇ ದಾರಿ, ನನ್ನ ಸಾವು.
ಏನು? ಆ ಆ ಎಂತದ್ದು? ಏನಾದ್ರೂ ಆಡುವುದು ಬಾಯಿಗೆ ಬಂದದ್ದು ನೀನೆಲ್ಲ. ಗೃಹದಲ್ಲಿ ಅಸ್ತು ದೇವತೆಯ ವಾಸ್ತವ್ಯವಿದೆ ಅಂತ ಒಂದು ನಿರ್ಣಯ ಇದೆ. ಸದಾಕಾಲ ಅಸ್ತು ಅಸ್ತು ಅಂತ ಇರ್ತದಂತೆ. ನಾವೇನಾದರೂ ಆಡಿದ ಸಮಯಕ್ಕೆ ಅದರ ಅಸ್ತು ಬಂದು ಸೇರಿದ್ರೆ
ತಪ್ಪಾಯಿತು, ಇನ್ನು ಹಾಗೆ ಹೇಳುವುದಿಲ್ಲ.
ಎಂತದ್ದು? ಸರಿ,
ಈಗ ಹೋಗ್ತೀರಿ, ಹೋಗಿ ನಂದಿನಿ ತೀರವನ್ನು ಸೇರ್ತೀರಿ.
ಸೇರ್ತೇನೆ.
ಇದ್ರೆ ಅವಳು ಸಿಗ್ತಾಳೆ ನೋಡ್ಲಿಕ್ಕೆ ನಿಮಗೆ, ಮಾತನಾಡಿಸ್ತೀರಿ, ಪರಿಚಯ ವಿನಿಮಯ ಆಗ್ತದೆ.
ಹೌದು, ಮಾಡ್ತೇನೆ. ಹೌದು.
ಮೊದಲೇ ನಿಮ್ಮ ಅಂತರಂಗದಲ್ಲಿ ಬಚ್ಚಿಟ್ಟ ಆಸೆ ಹೇಳಿಕೊಳ್ಳುವುದಕ್ಕೆ ಮುಂದಾಗ್ತೀರಿ. ನೀವು ಹೇಳಿದ್ದಕ್ಕೆ ಒಪ್ಪದಿದ್ದರೆ,
ಅವಳು ಒಪ್ಪುತ್ತಾಳೆ. ಒಪ್ಪದಿದ್ರೆ ಹಾಗೆ ಮಾಡ್ಯಾಳ.
ಅದು ಹೇಳಿದ್ದು ಒಪ್ಪದಿದ್ದರೆ ಹಾ
ಒಪ್ಪದಿದ್ದರೆ ಒಂದು ಕೊಟ್ಟರೆ
ಕೊಡ್ಲಿಕ್ಕೆ ನನಗೆ ಕೊಡಿ, ಇಲ್ಲೇ ಕೊಟ್ಟು ಹೋಗಿ ನೀವು.
ನೀನೆಲ್ಲ ತಗೊಳ್ಳೋದು? ಇದು ಸಿಹಿ ಕೊಡ್ತೇನೆ ನಿನಗೆ.
ಹಾಗಲ್ಲ, ಅದು ಬೇಡ ಅಂತ ಹೇಳುದು ನಾನು.
ಏನು
ಕೊಡ್ಲಿಕ್ಕೆ ನನ್ನ ಕೆನ್ನೆಗೆ ಕೊಟ್ಟು ಹೋಗಿ ಅಂತ.
ಅವಳಿಗೆ ಕೊಡುದು ಬೇಡವಾ?
ಬೇಡ, ನೇರ ಬೆನ್ನು ಹಾಕಿ ಈ ಬದಿಗೆ ಬರುವುದೇ ನೀವು.
ಆಯ್ತು ಆಯ್ತು ಆಯ್ತು. ನಿನಗೆ ಮನಸ್ಸಿಲ್ಲ ಅಂತಾರೆ ಕೊಡುದಿಲ್ಲ.
ಎಂತದು ಮಾತುಗಳು?
ನಮ್ಮ ಹೇಳಿದ್ದೀನಲ್ಲ
ಆಣೆ,
ಎಂತಾಣೆ
ಕೊರಳಾಣೆ
ಅದೆಂತದಕ್ಕೆ
ನನಗೆ ಬೇಕು, ವಿಶ್ವಾಸಕ್ಕೆ ಬೇಕು.
ಅಲ್ಲ, ಹೇಗೂ ಬರುವುದು ಅಂತಾದ ಮೇಲೆ ಆಣೆ ಕೊಡ್ಲಿಕ್ಕೆ ದೊಡ್ಡ ವಿಷಯ ಇಲ್ಲ, ಆಣೆ ಕೊಡಬಹುದು.
ಹ್ಮ್
ಇದು ಯಶೋಮತಿ, ಇದು ನಂದಿನಿ ತೀರ ಸೇರ್ತೇನೆ, ಆ ಹುಡುಗಿಯನ್ನು ನೋಡ್ತೇನೆ, ಅವಳನ್ನು ಮಾತಾಡಿಸ್ತೇನೆ, ಅವಳು ಒಪ್ಪಿದ್ರೆ ಕರೆತರ್ತೇನೆ, ಅಲ್ಲದೆ ಹೋದರೆ ನೇರವಾಗಿ ನಿನ್ನ ಬಳಿಗೆ ಬರ್ತೇನೆ.
ಓ ಆ ಆ ಆ ಹ್ಮ್ ಈಗ ಸಮಾಧಾನ ಆಯ್ತು. ಹಾ, ಈಗಲೇ ಹೋಗ್ಬೇಕಾ?
ಬರಲಿ. ಅಲ್ಲಿ 2 ವರ್ಷ ಕಳೆದಿಲ್ಲ,
ಆಯ್ತು, ಹೋಗಿ ಬನ್ನಿ.
ಈಗಲೇ ತಡ ಆಯ್ತು ಅಂತ ನಾನು ತಲೆ ಬಿಸಿ ಮಾಡ್ತೇನೆ. ಈಗಲೇ ಹೋಗ್ಬೇಕು, ಹೋಗುದು ಬರುವುದೇ ಅಂತ ಬೇಗ ಬನ್ನಿ.
ಸರಿ, ಹೋಗಿ ಬನ್ನಿ, ಬೇಗ ಬನ್ನಿ. ಅಲ್ಲ, ಬೇಗ ಹೋಗಿ ಬನ್ನಿ ಅಂತ.
ಈಗ ಕಳಿಸುದು ಒಂದು ನಗು ನಗುತ್ತಾ ವೈಯಾರದಿಂದ ಕಳಿಸಬೇಡವೇನೆ?
ಮತ್ತೆ ಹೇಗೆ? ಅದು ಹೇಗೆ?
ಇನ್ನು ಅದನ್ನು ನಾನು ಹೇಳಿ ಗೊತ್ತಾಗಬೇಕಾ? ಆಯ್ತು ಸ್ವಾಮಿ, ಹೋಗಿ ಬನ್ನಿ.
ಅಷ್ಟೆಲ್ಲ ಸೊಂಟದಿಡ್ಲಿಕ್ಕಿಲ್ಲ ನಮ್ದು.
ಸ್ವಾಮಿ, ದಪ್ಪದ ಸೊಂಟ ನಿಂತೇನೆ.
ಆಯ್ತು, ಹೋಗಿ ಬನ್ನಿ.
ಬೇಗ ಬನ್ನಿ. ಹೋಗೋಣ ನಂದಿನಿ. ಇದು ಕಲ್ಲು ಸಾಧಾರಣ ದೊಡ್ಡದಿಲ್ಲ, ಅದು ಬೇರೆ ಉಂಟೇನು? ಅಲ್ಲ, ಹುಡುಗಿ ಬೇರೆ ಕಡೆಗೆ ಹೋಗಿ ಆಯ್ತಲ್ಲ, ಅದೇ ಗತಿ ಅಂತ. ಅದೇ ಹೊರಡುವಾಗಲೇ ಎಲ್ಲಿಗೆ ಗಮನ ಅಂತ ಕೇಳಿಕೊಂಡು ಬಂದ್ರೆ ಯಾವ
ಭಜನೆ ಕೊಲವಿಲ್ಲ ಬಿಂದು ಮೊಗದ ಮೋಹಿನಿಯ,
ಮಗ
ಬಿಂದು ಮೊಗದ ಮೋಹಿನಿಯ ಭ್ರಮೆಗೊಂಡ ಮದನದ ಬಗೆಯು ಆ ಭಂಡ ಭ್ರಮೆಗೊಂಡ
ಬಂದ ನಾಳೆ.
ಕೋಮಲಿ ನೀನಾರು ಮೋಹಿನಿ, ನೀನಾರು ಮೋಹಿನಿಯ.
ಉತ್ಸಾಹ, ಅತ್ಯುತ್ಸಾಹ, ನಿನ್ನನ್ನು ನೋಡಿದಾಗ ಉಂಟಾದ ಕುತೂಹಲ.
ಆ
ಅಬ್ಬಾ, ಬಂಡೆ ಗಟ್ಟಿಯ ನೀನು ಗಟ್ಟಿಯ, ನೀನು ಗಟ್ಟಿಯ ಬಂಡೆ ಗಟ್ಟಿಯ, ಒಟ್ಟು ಯೋಚಿಸಿ ಯೋಚಿಸಿ ನನ್ನ ಮಂಡೆಯೇ ಹಾಳಾಗಿ ಹೋಯಿತು.
ಯಾಕೆ?
ಎಂತದೇ ಅದು?